ಗೆಳೆಯರೆ, ಪ್ರಶಾಂತ್ ಕಿಶೋರ ಪೊಲಿಟಿಕಲ್ ಅನಾಲಿಸ್ಟೋ ಅಥವಾ ಪೊಲಿಟಿಕಲ್ ಹಿಪಾಕ್ರೇಟೋ ಜನತೆ ಸ್ವಯಂ ಅನಲೈಸ್ ಮಾಡಬೇಕಿದೆ. ಯಾಕೆಂದರೆ ಕಳೆದ 2 ವರ್ಷಗಳ ಹಿಂದೆ ಬೆಂಗಳೂರಲ್ಲಿ ಪ್ರಗತಿಪರ ಸಂಘಟನೆಗಳು ಪ್ರಶಾಂತ್ ಕಿಶೋರನನ್ನು ಆಹ್ವಾನಿಸಿತ್ತು. ದೇಶದಲ್ಲಿರುವ ರಾಜಕೀಯ ಪರಿಸ್ಥಿತಿಯ ಕುರಿತು ವಿಷಯ ಮಂಡನೆ ಮಾಡಿದ್ದ ಪ್ರಶಾಂತ್ ಹೇಳಿದ್ದೇನೆಂದರೆ, ಭಾರತೀಯ ಜನತಾ ಪಕ್ಷವು ದೇಶದ ಬಹುಸಂಖ್ಯಾತ ರಾಜ್ಯಗಳಲ್ಲಿ ಸ್ವಯಂ ಅಸ್ತಿತ್ವವನ್ನೇ ಹೊಂದಿಲ್ಲವಾಗಿದೆ. ಇತರೆ ಪ್ರಾದೇಶಿಕ ರಾಜಕೀಯ ಪಕ್ಷಗಳೊಂದಿಗೆ ಸಮ್ಮಿಶ್ರ ಸರ್ಕಾರವನ್ನು ಮಾಡಿಕೊಂಡಿದೆ. ಉತ್ತರ ಭಾರತದ ಕೆಲವು ರಾಜ್ಯಗಳಲ್ಲಿ ಮಾತ್ರ ಸ್ವಂತ ಶಕ್ತಿಯ ಮೇಲೆ ಸರ್ಕಾರಗಳನ್ನು ರಚಿಸಿಕೊಂಡಿದೆ. ಕಾಂಗ್ರೆಸ್ ಹಾಗೂ ಇತರ ವಿರೋಧ ಪಕ್ಷಗಳು ಕಾರ್ಯಕ್ರಮ ಆಧಾರಿತವಾಗಿ ಒಟ್ಟಾದರೆ ಬಿಜೆಪಿಯನ್ನು ಸುಲಭವಾಗಿ ಸೋಲಿಸಬಹುದಾಗಿದೆ ಎಂದು ಪ್ರತಿಪಾದನೆ ಮಾಡಿದ್ದರು. ಇಂದು ಕಾರ್ಯಕ್ರಮ ಆಧಾರಿತವಾಗಿ ಕಾಂಗ್ರೆಸ್ ಹಾಗೂ ಇತರ ವಿರೋಧ ಪಕ್ಷಗಳು ಒಟ್ಟುಗೂಡಿ ಇಂಡಿಯಾ ಒಕ್ಕೂಟವನ್ನು ರಚಿಸಿಕೊಂಡಿವೆ. ದೇಶದ ಬಹುಸಂಖ್ಯಾತ ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳ ವಿರುದ್ಧ ಒಬ್ಬೊಬ್ಬ ಅಭ್ಯರ್ಥಿಗಳನ್ನು ಮಾತ್ರ ಸ್ಪರ್ಧೆ ಮಾಡಲು ಇಂಡಿಯಾ ಅಲಯನ್ಸ್ ಕಾರ್ಯತಂತ್ರವನ್ನು ರೂಪಿಸಿದೆ. ಆ ಮುಖಾಂತರ ಮತಗಳು ವಿಭಜನೆಯಾಗದಂತೆ ರಾಜಕೀಯ ತಂತ್ರಗಾರಿಕೆ ರೂಪಿಸುವಲ್ಲಿಯೂ ಯಶಸ್ವಿಯಾಗಿದೆ. ಈಗ ಪ್ರಶಾಂತ್ ಕಿಶೋರ ಹೇಳುತ್ತಾರೆ, ಬಿಜೆಪಿಗೆ 300 ಸೀಟುಗಳು ದೊರೆಯಲಿದ್ದು ಮುಂದಿನ ಸರ್ಕಾರವನ್ನು ಶ್ರೀ ಮೋದಿಯವರ ನೇತೃತ್ವದಲ್ಲಿ ರಚಿಸಲಾಗುತ್ತದೆ. ಆನಂತರದಲ್ಲಿ ಇತರೆಲ್ಲ ಪಕ್ಷಗಳು ಸೇರಿಕೊಂಡು 400 ಸದಸ್ಯರೊಂದಿಗೆ ಬಿಜೆಪಿಯು ಆಡಳಿತ ನಡೆಸಲಿದೆ ಎಂದು ಮೋದಿ ವಿಡಿಯೋಗಳ ಸಂದರ್ಶನದಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ. ಹಾಗಿದ್ದರೆ ಯಾವುದು ಸರಿ ಎಂದು ಪ್ರಶಾಂತ್ ಕಿಶೋರ ಹೇಳಿಕೆಗಳನ್ನು ಅನಲೈಸ್ ಮಾಡುವುದು ಅತ್ಯಗತ್ಯವಾಗಿದೆ. ಹಿಂದೆ ಪ್ರಶಾಂತ್ ಕಿಶೋರ ಎಲ್ಲ ರಾಜಕೀಯ ಪಕ್ಷಗಳಿಗೂ ರಾಜಕೀಯ ಸಲಹೆಗಾರನಾಗಿ ಕಾರ್ಯನಿರ್ವಹಿಸಿದ್ದಾರೆ. ಒಬ್ಬ ವ್ಯಾಪಾರಿಯಾಗಿ ಹಣ ಮಾಡುವ ದಂಧೆಯಾಗಿ ಮಾತ್ರ ಸಲಹೆ ಕೊಡುವ ಕೆಲಸ ಮಾಡಿದ್ದಾನೆ ಹೊರತು ಆ ವ್ಯಕ್ತಿಗೆ ಈ ದೇಶದ ಜನತೆಯ ಸಮಸ್ಯೆಯ ಕುರಿತಾಗಲಿ ಅಥವಾ ಯಾವುದೇ ಯಾವುದೇ ತತ್ವ ಸಿದ್ಧಾಂತದ ಕುರಿತು ಬದ್ಧತೆ ಇಲ್ಲವೆಂಬುದನ್ನು ನಾವು ಮೊದಲು ಗಮನಿಸಬೇಕಾಗಿದೆ. ನಮ್ಮ ದೇಶದ ಕಾರ್ಪೊರೇಟ್ ಕಂಪನಿಗಳು ತಮ್ಮ ಲಾಭಕ್ಕಾಗಿ, ತಮ್ಮ ಸಂಪತ್ತಿನ ವೃದ್ಧಿಗಾಗಿ ಏನೆಲ್ಲ ಮಾಡುತ್ತಿವೆ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಚಾರವೇ ಆಗಿದೆ. ಅದೇ ಮಾದರಿಯಲ್ಲಿ ಪ್ರಶಾಂತ್ ಕಿಶೋರ್ ಕೂಡ ತನ್ನ ಬುದ್ಧಿವಂತಿಕೆಯನ್ನು ಮಾರಾಟ ಮಾಡುವ ಒಂದು ಕಂಪನಿಯನ್ನು ಮಾಡಿಕೊಂಡಿದ್ದಾನೆ. ನೂರಾರು ಜನರು ಆತನ ಕಂಪನಿಯಲ್ಲಿ ಕೆಲಸ ಮಾಡುತ್ತಾರೆ. ಕಂಪ್ಯೂಟರ್ ಮುಖಾಂತರ ಡೇಟಾ ಅನಲೈಸ್ ಮಾಡುತ್ತಾರೆ. ಜನರ ಮನಸ್ಥಿತಿಯ ಕುರಿತು ಡೇಟಾ ಸಂಗ್ರಹ ಮಾಡುತ್ತಾರೆ. ಜಾತಿಯ ಆಧಾರದಲ್ಲಿ, ಉಪಜಾತಿಯ ಆಧಾರದಲ್ಲಿ ಟ್ರೆಂಡ್ಗಳನ್ನು ಸಂಗ್ರಹಿಸುತ್ತಾರೆ. ಇನ್ನು ಕೆಲವೆಡೆ ಟ್ರೆಂಡ್ ಸೆಟ್ ಮಾಡುವಂತಹ ಘೋಷಣೆಗಳನ್ನು ಕೊಡುತ್ತಾರೆ. ಇಲ್ಲವೇ ಸುಳ್ಳು ಪ್ರೊಪಗಂಡಗಳ ಮೂಲಕ ವಿಡಿಯೋಗಳನ್ನು ಬಳಸಿಕೊಂಡು ಜನರ ಮೇಲೆ, ಅಂದರೆ ನಿರ್ದಿಷ್ಟ ಮತದಾರರ ಮೇಲೆ ಪ್ರಭಾವ ಬೀರುತ್ತಾರೆ. ಆ ಹಿನ್ನೆಲೆಯಲ್ಲಿ ಕೆಲವು ಯಶಸ್ಸುಗಳನ್ನು ಕಂಡಿದ್ದಾರೆ ಕೂಡ.
ಅದರಿಂದಾಗಿ ಅಹಂಕಾರದ ಅಮಲಿನಲ್ಲಿ ತೇಲಾಡುತ್ತಿರುವ ಪ್ರಶಾಂತ್ ಕಿಶೋರ್ನ ಬೇಡಿಕೆಗಳು ಮಿಲಿಯನ್ ಮೀರಿರುವ ಹಿನ್ನೆಲೆಯಲ್ಲಿ ಯಾವ ರಾಜಕೀಯ ಪಕ್ಷದ ಜೊತೆಗೂ ಉಳಿದುಕೊಂಡಿಲ್ಲವಾಗಿದೆ ಎಂಬುದು ಕಟು ಸತ್ಯವನ್ನು ಅರ್ಥ ಮಾಡಿಕೊಳ್ಳಬೇಕಿದೆ. ಅದಕ್ಕೊಂದು ಜೀವಂತ ಉದಾಹರಣೆ ಎಂದರೆ ಕಾಂಗ್ರೆಸ್ ಪಕ್ಷದ ಜೊತೆ ಮಾತುಕತೆ ನಡೆಸಿದ್ದು, ಕೊನೆಗೆ ಪಕ್ಷದ ಕೇಂದ್ರೀಯ ಪ್ರಧಾನ ಕಾರ್ಯದರ್ಶಿಯ ಹೃದಯ ಬೇಡಿಕೆ ಇಟ್ಟಿದ್ದು, ಸಂಘಟನಾತ್ಮಕ ಕೇಂದ್ರ ಸಮಿತಿಗೆ ತಾನು ಅಕೌಂಟೆಬಿಲಿಟಿ ಇರಲಾರದು, ಬದಲಿಗೆ ನೇರವಾಗಿ ಸೋನಿಯಾ ಗಾಂಧಿಗೆ ಮಾತ್ರ ಉತ್ತರ ಕೊಡುತ್ತೇನೆ ಎಂಬ ಷರತ್ತು ವಿಧಿಸಿದ್ದು ಕೂಡ ಎಲ್ಲೆಡೆ ಚರ್ಚೆಯ ವಿಷಯವಾಗಿತ್ತು. ಆ ಸಮಯದಲ್ಲಿಯೇ ಕರ್ನಾಟಕಕ್ಕೆ ಭೇಟಿ ನೀಡಿದ್ದ ಪ್ರಶಾಂತ್ ಕಿಶೋರ್ ಪ್ರತಿಪಾದನೆ ಮಾಡಿದ್ದು ಕಾಂಗ್ರೆಸ್ನ ಪರವಾಗಿತ್ತು, ಬಿಜೆಪಿಯ ವಿರುದ್ಧವಾಗಿತ್ತು ಎಂಬುದನ್ನು ಗಮನಿಸುವಾಗ ಅವರ ದ್ವಂದ್ವ ರಾಜಕೀಯ ವಿಶ್ಲೇಷಣೆಯನ್ನು ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಯಾಕೆಂದರೆ ಮುಂದೆ ಕಾಂಗ್ರೆಸ್ ಪಕ್ಷ ಅವರ ಬೇಡಿಕೆಯನ್ನು ಒಪ್ಪಿಕೊಳ್ಳಲಿಲ್ಲವಾಗಿತ್ತು. ಆಗಲೇ ಮತ್ತೆ ಧ್ವನಿಯನ್ನು ಬದಲಾಯಿಸಿಕೊಂಡು ಬಿಹಾರದಲ್ಲಿ ಕಾಂಗ್ರೆಸ್ ಹಾಗೂ RJD ಮತ್ತು JDU ಮಹಾಗಠಬಂಧನಕ್ಕೆ ಪರ್ಯಾಯವಾಗಿ ರಾಜಕೀಯ ರಂಗ ರೂಪಿಸಲು ಬಿಹಾರ ರಾಜ್ಯಾದ್ಯಂತ ಪಾದಯಾತ್ರೆಯನ್ನು ಪ್ರಾರಂಭಿಸಿದಾಗ ಅಂದಿನ ಮಹಾಗಠಬಂಧನದ ಮುಖ್ಯಮಂತ್ರಿಗಳಾಗಿದ್ದ ಶ್ರೀ ನಿತೀಶ್ ಕುಮಾರ್ ಬಹಿರಂಗವಾಗಿ ಬಿಜೆಪಿಯ ಏಜೆಂಟಾಗಿ ಪ್ರಶಾಂತ್ ಕಿಶೋರ್ ಕಾರ್ಯನಿರ್ವಹಿಸುತ್ತಾರೆಂದು ದೂಷಣೆ ಮಾಡಿದ್ದರು. ಅದರ ಮುಂದುವರಿದ ಭಾಗವೇ ಇಂದು ಜನವಿರೋಧಿ ಅಲೆಯನ್ನು ಎದುರಿಸುತ್ತಿರುವ ಭಾಜಪಕ್ಕೆ ಅವರದ್ದೇ ಆಂತರಿಕ ಸರ್ವೆ ಪ್ರಕಾರ 230ರ ಅಂದಾಜು ಸೀಟುಗಳು ದೊರೆಯಬಹುದೆಂದು ಗಾಬರಿಪಟ್ಟುಕೊಂಡಿದ್ದು, ಎಲ್ಲ ತರಹದ ಪ್ರಜಾಪ್ರಭುತ್ವ ವಿರೋಧಿ ಕ್ರಮಗಳನ್ನು ಕೈಗೊಂಡಿರುವುದು ಜಗಜ್ಜಾಹಿರವಾಗಿದೆ. ಇಂತಹ ಸಂದರ್ಭದಲ್ಲಿ ಪ್ರಶಾಂತ್ ಕಿಶೋರ್ ನೆಗೆಟಿವ್ ಟ್ರೆಂಡ್ನಲ್ಲಿ ಸಿಕ್ಕಿಹಾಕಿಕೊಂಡಿರುವ ಭಾಜಪಕ್ಕೆ ಪಾಸಿಟಿವ್ ಟ್ರೆಂಡ್ ಸೆಟ್ ಮಾಡಲು ಪ್ರಯತ್ನಿಸಿದವರನ್ನು ಗಮನಿಸಿದ್ದಲ್ಲಿ ಬಹಳ ದೊಡ್ಡ ಡೀಲ್ ಆಗಿದೆಯೇ ಎಂದು ಅನುಮಾನಕ್ಕೆ ಎಡೆ ಮಾಡಿಕೊಡುತ್ತದೆ. 1976ರಲ್ಲಿ ನಾವುಗಳು ಲಾ ಕಾಲೇಜಿನಿಂದ ಹೊರಬಂದು ಶ್ರೀಮತಿ ಇಂದಿರಾ ಗಾಂಧಿಯವರ ತುರ್ತು ಪರಿಸ್ಥಿತಿಯ ವಿರೋಧಿ ಹೋರಾಟದಲ್ಲಿ ಬೀದಿಗಿಳಿದಿದ್ದೆವು. ವಿದ್ಯಾರ್ಥಿಗಳನ್ನು ಸಂಘಟಿಸಿ ರಾಯಚೂರು ಜಿಲ್ಲೆಯಲ್ಲಿ ತುರ್ತು ಪರಿಸ್ಥಿತಿಯ ವಿರುದ್ಧ ಪ್ರತಿಭಟನೆಗಳನ್ನು ನಡೆಸಿದ್ದೆವು. ದೇಶಾದ್ಯಂತ ರಾಜಕೀಯ ನಾಯಕರ ಬಂಧನಗಳಾಗಿದ್ದವು. ನಮ್ಮನ್ನು ಬಂಧಿಸಿ ಎಚ್ಚರಿಕೆಯನ್ನು ಕೊಟ್ಟು ಬಿಡುಗಡೆ ಮಾಡಿದ್ದರು. CIDಗಳು ನಮ್ಮ ಬೆನ್ನು ಹಿಂದೆ ನೆರಳಿನಂತೆ ಕಾಯುತ್ತಿದ್ದರು. ಆಗಲೇ ಲೋಕಸಭೆಗೆ ಚುನಾವಣೆಗಳು ಘೋಷಣೆಯಾಗಿದ್ದವು. ಷರತ್ತು ರಹಿತವಾಗಿ ಎಲ್ಲ ರಾಜಕೀಯ ಕೈದಿಗಳನ್ನು ಬಿಡುಗಡೆಗೊಳಿಸಲಾಗಿತ್ತು. ಫ್ರೀ ಅಂಡ್ ಫೇರ್ ಎಲೆಕ್ಷನ್ಗಳು ನಡೆಯಲು ಅವಕಾಶ ಮಾಡಿಕೊಡಲಾಗಿತ್ತು.
ಕಾಂಗ್ರೆಸ್ ಪಕ್ಷವು ಸೋತು ಜನತಾರಂಗ ಅಧಿಕಾರಕ್ಕೆ ಬಂದಿತ್ತು ಎಂಬುದನ್ನು ಈಗ ಉದಾಹರಿಸಲು ಕಾರಣವೇನೆಂದರೆ, ದೇಶದಲ್ಲಿ ಇಂದು ತುರ್ತು ಪರಿಸ್ಥಿತಿ ಘೋಷಣೆಯಾಗಿಲ್ಲವಾಗಿದೆ. ಆದರೆ ಚುನಾವಣೆಗಳು ಘೋಷಣೆಯಾದ ನಂತರವೂ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್, CBI, ED ಸಕ್ರಿಯವಾಗಿದ್ದು, ವಿರೋಧ ಪಕ್ಷಗಳ ಇಬ್ಬರು ಮುಖ್ಯಮಂತ್ರಿಗಳನ್ನು ಜೈಲಿಗೆ ತಳ್ಳಲಾಗಿದೆ. ಬಹುಸಂಖ್ಯಾತ ವಿರೋಧ ಪಕ್ಷಗಳ ಮುಖಂಡರನ್ನು, ಕಾರ್ಯಕರ್ತರನ್ನು ಟಾರ್ಗೆಟ್ ಮಾಡಲಾಗಿದ್ದು, ಕ್ರಿಯಾಶೀಲವಾಗಿ ಅವರವರ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಲು ಪ್ರಚಾರ ಮಾಡದಂತೆ ತಡೆಯಲಾಗಿದೆ. ಕಾಂಗ್ರೆಸ್ ಪಕ್ಷದ ಅಕೌಂಟ್ಗಳನ್ನು IT ಮುಖಾಂತರ ಸೀಸ್ ಮಾಡಲಾಗಿದೆ. ಚುನಾವಣಾ ಆಯುಕ್ತರನ್ನು ಪ್ರಧಾನಮಂತ್ರಿಗಳೇ ನಿಯುಕ್ತಿ ಮಾಡಿದ್ದಾರೆ. ಅದರಿಂದಾಗಿ ಸ್ವತಃ ಪ್ರಧಾನಮಂತ್ರಿಗಳು ಚುನಾವಣಾ ಭಾಷಣಗಳಲ್ಲಿ ಧರ್ಮವನ್ನು ಬಳಸಿಕೊಳ್ಳುತ್ತಿದ್ದಾರೆ. ಚುನಾವಣಾ ಬಾಂಡ್ಗಳಲ್ಲಿ ಭಾರೀ ಅಕ್ರಮ ನಡೆದಿದೆ ಎಂದು ಅಂಕಿ ಸಂಖ್ಯೆಗಳು ಸಾರಿ ಸಾರಿ ಹೇಳುತ್ತವೆ. ಬಹುಸಂಖ್ಯಾತ ಜನಸಮುದಾಯಗಳು ತಮ್ಮ ಸಮಸ್ಯೆಗಳಿಗೆ ಕಾರಣ ಭಾಜಪದ 10 ವರ್ಷ ಆಡಳಿತದ ನೀತಿ ಎಂದು ಪ್ರತಿಪಾದನೆ ಮಾಡುತ್ತವೆ. ಕಳೆದ 4 ವರ್ಷಗಳಿಂದ ರೈತರು ಹೋರಾಟ ಮಾಡುತ್ತಾ ಇದ್ದಾರೆ. ಪ್ರಸ್ತುತ ದೆಹಲಿಯ ಗಡಿಯಲ್ಲಿ ಹೋರಾಟವನ್ನು ಮುಂದುವರಿಸಿದ್ದಾರೆ. ಒಂದೆಡೆ ಬೆಲೆ ಏರಿಕೆ, ಇನ್ನೊಂದೆಡೆ ಹಿಂದೆಂದೂ ಇಲ್ಲದಷ್ಟು ನಿರುದ್ಯೋಗ ತಾಂಡವಾಡುತ್ತಿದೆ. ಡಾಲರ್ನ ಮುಂದೆ ರೂಪಾಯಿ ಕುಸಿದು ನೆಲ ಕಚ್ಚಿದೆ. ಪ್ರಧಾನಮಂತ್ರಿಗಳ ಭರವಸೆಗಳನ್ನು ಸ್ವತಃ ಅವರ ಪಕ್ಷದ ಕಾರ್ಯಕರ್ತರೇ ನಂಬದಂತಹ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಇನ್ನು ಭ್ರಷ್ಟಾಚಾರ ತೊಡೆದು ಹಾಕುವ ಮಾತನಾಡುತ್ತಿರುವ ಶ್ರೀಯುತ ಮೋದಿಯವರು ದೇಶದಲ್ಲಿರುವ ಎಲ್ಲ ಭ್ರಷ್ಟರನ್ನು ಹುಡುಕಾಡಿ ಹಿಡಿದು ಹೆದರಿಸಿ ಬೆದರಿಸಿ ಬಿಜೆಪಿಗೆ ಸೇರಿಸಿಕೊಂಡಿದ್ದಾರೆ. ಮಾತ್ರವಲ್ಲ, ಮಂತ್ರಿ, ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿಗಳನ್ನಾಗಿ ಮಾಡಿದ್ದಾರೆ. ಬಿಜೆಪಿಯೊಳಗಡೆ ಮೂಲ ಬಿಜೆಪಿಗರು ಪ್ರತಿಭಟನೆ ಮಾಡಲು ಪ್ರಾರಂಭಿಸಿದ್ದಾರೆಂಬ ಮಾಹಿತಿಗಳು ಹೊರಬೀಳಲು ಪ್ರಾರಂಭಿಸಿವೆ. ಇದೆಲ್ಲದರೊಟ್ಟಿಗೆ ನಿರಂತರವಾಗಿ ಬಿಜೆಪಿಯ ಕೋರ್ ಮತದಾರರಾಗಿರುವ ರಜಪೂತ ಸಮಾಜ ಗುಜರಾತ್ ಹಾಗೂ ಉತ್ತರ ಭಾರತದಾದ್ಯಂತ ತಮ್ಮ ಮಹಿಳೆಯರ ಕುರಿತು ಬಿಜೆಪಿ ಮುಖಂಡರು ಅವಹೇಳನಕಾರಿ ಹೇಳಿಕೆಯನ್ನು ಖಂಡಿಸಿದ್ದು ಮಾತ್ರವಲ್ಲ, ಬಿಜೆಪಿಯನ್ನು ಸೋಲಿಸಲು ಪ್ರಮಾಣ ಮಾಡಿದ್ದು ಲಕ್ಷಾಂತರ ರಜಪೂತ ಸಮಾಜದ ಪಂಚಾಯಿತಿಗಳನ್ನು ನಡೆಸಲಾಗುತ್ತದೆ. ಇಷ್ಟೆಲ್ಲ ಅವಾಂತರಗಳಿಂದ ಕೂಡಿದ ಬಿಜೆಪಿಗೆ 300 ಸೀಟುಗಳು ದೊರೆಯಲಿದೆ ಎಂದು ಪ್ರತಿಪಾದನೆ ಮಾಡುತ್ತಿರುವ ಪ್ರಶಾಂತ್ ಕಿಶೋರ್ನನ್ನು ಪೊಲಿಟಿಕಲ್ ಹಿಪೋಕ್ರೆಟು ಅನ್ನದೆ ಬೇರೇನನ್ನೂ ಹೇಳಲು ಸಾಧ್ಯವೇ? Gramaswarajya Media ದ ಅನಿಸಿಕೆ ಏನೆಂದರೆ, ಬಿಜೆಪಿಗೆ ಮತ್ತೊಮ್ಮೆ ಅಧಿಕಾರವನ್ನು ಕೊಟ್ಟು ಅದಾನಿ, ಅಂಬಾನಿಗಳಂತಹ ಕಾರ್ಪೊರೇಟ್ ಕಂಪನಿಗಳ ಸಂಪತ್ತನ್ನು ಹೆಚ್ಚಳ ಮಾಡುವಂತಹ ನೀತಿಗಳನ್ನು ಬೆಂಬಲಿಸಬೇಕೋ, ಇಂಡಿಯಾ ಘಟಬಂಧನಕ್ಕೆ ಒಂದು ಅವಕಾಶವನ್ನು ಕೊಟ್ಟು ನೋಡಬೇಕೋ ಎಂಬ ತೀರ್ಮಾನವನ್ನು ಮತದಾರರೇ ನಿರ್ಧರಿಸಬೇಕಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswaraj Media.